ನಟ vishal ತಮಿಳು ಚಿತ್ರರಂಗದ ಹೆಸರಾಂತ ಅದ್ಭುತ ಪ್ರತಿಭೆಯುಳ್ಳ ಕಲಾವಿದ. ವಿಶಾಲ್ರ ಆಕ್ಷನ್, ಸಸ್ಪೆನ್ಸ್, ಥ್ರಿಲ್ಲರ್ ಸಿನಿಮಾಗಳಿಗೆ ಫಿದಾ ಆಗದವರೇ ಇಲ್ಲ. ಸಾಕಷ್ಟು ಕಷ್ಟಪಟ್ಟು ಬೆಳೆದು ಸ್ಟಾರ್ ಆಗಿ ಬೆಳೆದವರು. ಅಷ್ಟೇ ಒಳ್ಳೆ ಮನುಷ್ಯನೂ ಕೂಡ ಹೌದು. ಸಾಕಷ್ಟು ಜನರಿಗೆ, ಅದರಲ್ಲೂ ಕರ್ನಾಟಕದಲ್ಲಿ ಅನೇಕರಿಗೆ ಸಹಾಯ ಮಾಡಿದ ಉದಾಹರಣೆಗಳಿವೆ. ಆದ್ರೆ ಒಳ್ಳೆಯವರಿಗೆ ತೊಂದರೆ ಆಗತ್ತೆ ಅಂತ ಹೇಳಿದ್ರಂತೆ. ಇವರ ಈ ವಿಡಿಯೋ ನೋಡಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಆರಾಮಾಗೇ ಇದ್ದ vishal ಪರಿಸ್ಥಿತಿ ನೋಡಿ ಈಗ ಇಡೀ ಚಿತ್ರರಂಗ ಅಷ್ಟೇ ಅಲ್ಲ, ಅಭಿಮಾನಿಗಳು ಕೂಡ ಕಂಗಾಲಾಗಿದ್ದಾರೆ. vishal ಅವರು ಆರೋಗ್ಯ ಸಮಸ್ಯೆಯನ್ನ ಎದುರಿಸ್ತಿದ್ದಾರೆ ಎನ್ನುವ ಬಗ್ಗೆಯೂ ಚರ್ಚೆ ಶುರುವಾಗಿದೆ. ಮದಗಜ ಅನ್ನೋ ಸಿನಿಮಾದ ಪ್ರಮೋಷನ್ಗೆ ಬಂದಾಗ ಅವರಿದ್ದ ಪರಿಸ್ಥಿತಿ ನೋಡಿ ಎಲ್ಲರೂ ದಿಗ್ಭ್ರಮೆಗೊಂಡಿದ್ದಾರೆ. ಇವರ ಮದಗಜ ಸಿನಿಮಾ 12 ವರ್ಷಗಳ ಹಿಂದೆ ಶೂಟಿಂಗ್ ಆಗಿತ್ತು. ಆದ್ರೆ ಕಾರಣಾಂತರಗಳಿಂದ ರಿಲೀಸ್ ಆಗಿರಲಿಲ್ಲ. ಈಗ ಅದಕ್ಕೆ ಕಾಲ ಕೂಡ್ ಬಂದಿದೆ. ಇದೇ ಸಿನಿಮಾದ ಪ್ರಮೋಷನ್ಗೆ ಬಂದ ನಟ vishal ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಎನ್ನುವುದಕ್ಕೆ ಸಾಕ್ಷಿ ಎನ್ನುವಂತೆ ವಿಡಿಯೋ ಒಂದು ವೈರಲ್ ಆಗಿದೆ. ಇದೀಗ ಅವರ ಆರೋಗ್ಯ ಸಮಸ್ಯೆಯ ಬಗ್ಗೆ ಗಂಭೀರ ಚರ್ಚೆಯೂ ಕೂಡ ನಡೀತಾ ಇದೆ. ತಮಿಳು ನಟ vishal ಗುರುತಿಸಲಾಗದಷ್ಟು ಬದಲಾಗಿದ್ದಾರೆ. ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಸಿನಿಮಾ ಕುರಿತು ಮಾತಾಡೋಕೆ ಮೈಕ್ ಹಿಡಿದ ನಟ vishal ಕೈ ನಡುಗ್ತಾ ಇತ್ತು. ದೊಡ್ಡ ದೊಡ್ಡ ಡೈಲಾಗ್ ಹೇಳ್ತಾ ಚಟಪಟ ಮಾತಾಡ್ತಾ ಇದ್ದ ನಟ vishal ಯಾಕೋ ಈ ಕಾರ್ಯಕ್ರಮದಲ್ಲಿ ತೊದಲ್ತಾ ಇದ್ರು. vishal ಲುಕ್ ಬದಲಾಗಿತ್ತು. vishal ನೋಡಿ ಶಾಕ್ ಆದ ಅಭಿಮಾನಿಗಳು ನಿಜಕ್ಕೂ ನಟನಿಗೆ ಏನಾಗಿದೆ ಅಂತ ಕಂಗಾಲಾಗಿದ್ದಾರೆ. ಇಷ್ಟೇ ಅಲ್ಲ, ಈ ಕಾರ್ಯಕ್ರಮಕ್ಕೆ ಬರುವಾಗಲೇ vishal ಅವರು ಸಹಾಯಕ ಸಿಬ್ಬಂದಿಯ ಕೈ ಹಿಡ್ಕೊಂಡು ಸಭಾಂಗಣಕ್ಕೆ ಬಂದಿದ್ರು. ತೀವ್ರ ಆಯಾಸ ಹಾಗೂ ನಿಶಕ್ತರಾಗಿರುವಂತೆ vishal ಕಾಣಿಸ್ತಿದ್ದಾರೆ. ಅವರು ಮಾತನಾಡುವಾಗ ಕಣ್ಣಂಚಲ್ಲಿ ನೀರು ತುಂಬಿಕೊಂಡಿತ್ತು. ಅವರು ಸ್ಟೇಜ್ ಮೇಲೆ ಮಾತನಾಡುವುದಕ್ಕೆ ಕಷ್ಟಪಡ್ತಾ ಇರೋದನ್ನ ನೋಡಿರುವ ನಿರೂಪಕರು ಸ್ಟೇಜ್ ಮೇಲೆ ಸಂವಾದವನ್ನ ಮಾಡುವಂತೆ ಕಾರ್ಯಕ್ರಮವನ್ನ ತುಸು ಬದಲಾಯಿಸಿದ್ರು. ಅವರು ಕುಳಿತುಕೊಳ್ಳುವಾಗ್ಲೂ ತಮಿಳಿನ ಇನ್ನೊಬ್ಬ ನಟ ಸಹಾಯವನ್ನ ಮಾಡಿದ್ರು. ನಟ vishal ಅವರು ಕಾರ್ಯಕ್ರಮದಲ್ಲಿ ಮಾತನಾಡೋಕೆ ಆಗದೆ ಸಂಕಷ್ಟವನ್ನ ಅನುಭವಿಸಿರೋದು ಅವರ ಅಭಿಮಾನಿಗಳಲ್ಲೂ ಸಂಕಷ್ಟವನ್ನ ಉಂಟು ಮಾಡಿದೆ. ಬೇಗ ಹುಷಾರಾಗಿ ಸರ್ ಅಂತ ಅವರ ಅಭಿಮಾನಿಗಳು ಹಾರೈಸಿದ್ದಾರೆ. ನಟ vishal ಅವರಿಗೆ ಮಾತನಾಡುವಾಗ ಕಣ್ಣಂಚಲ್ಲಿ ನೀರು ಬಂದಿರೋ ವಿಡಿಯೋ ಸಹ ವೈರಲ್ ಆಗಿದೆ. ಬೇಗ ಹುಷಾರಾಗಿ ಸರ್ ಅಂತ ಅವರ ಅಭಿಮಾನಿಗಳು ಹಾರೈಸಿದ್ದಾರೆ. ಈ ಬಗ್ಗೆ ವೈದ್ಯರೇ ಹೆಲ್ತ್ ರಿಪೋರ್ಟ್ ರಿಲೀಸ್ ಮಾಡಿದ್ದಾರೆ. ನಟ vishal ಅವರು ತೀವ್ರ ಚಳಿ, ಜ್ವರ, ನೆಗಡಿಯಿಂದ ಬಳಲ್ತಾ ಇದ್ದಾರಂತೆ. ವೈರಲ್ ಫೀವರ್ ಅವರನ್ನ ಕಾಡ್ತಾ ಇದೆ ಅಂತ ವೈದ್ಯರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಇದು ನಿಜಕ್ಕೂ ಜ್ವರವೋ ಅಂತ ಅನೇಕರು ಕೇಳ್ತಾ ಇದ್ದಾರೆ. ಯಾಕಂದ್ರೆ vishal ಅವರು ಸೊರಗಿರುವಂತೆ ವಿಡಿಯೋ ಹಾಗೇನೆ ಚಿತ್ರಗಳಲ್ಲಿ ಕಾಣಿಸ್ತಾ ಇದೆ. ಮೇಲ್ನೋಟಕ್ಕೆ ಅವರ ತೂಕವೂ ಇಳಿಕೆ ಆಗಿರುವಂತೆ ಇದೆ. ಆದ್ರೆ ಅವರಿಗೆ ಸಾಮಾನ್ಯ ಜ್ವರವಿತ್ತೆ ಅಥವಾ ಏನಾದರೂ ಆರೋಗ್ಯ ಸಮಸ್ಯೆ ಇದೆಯಾ ಎನ್ನುವ ಬಗ್ಗೆ ಈವರೆಗೂ vishal ಅವರ ಕಡೆಯಿಂದ ಯಾವುದೇ ಮಾಹಿತಿ ಬಂದಿಲ್ಲ. ನಟ ವಿಶಾಲ್ಗೂ ಕರ್ನಾಟಕಕ್ಕೂ ಒಂದು ಒಳ್ಳೆಯ ಸಂಬಂಧ ಇದೆ. ಅವರ ತಂದೆ ಕರ್ನಾಟಕ ಮೂಲದವರು. ಸ್ಯಾಂಡಲ್ವುಡ್ನ ಮೂಲಕವೇ ಅವರು ಚಿತ್ರರಂಗ ಪ್ರವೇಶ ಮಾಡಬೇಕು ಎಂದುಕೊಂಡಿದ್ದರಂತೆ. ಹೀಗಂತ ಸಂದರ್ಶನವೊಂದರಲ್ಲಿ ಹೇಳಿದ್ರು. ನಾನು ಕನ್ನಡದಲ್ಲಿ ಒಂದಾದರೂ ಸಿನಿಮಾ ಮಾಡಬೇಕು ಅಂತ ನನ್ನ ತಂದೆಗೆ ಆಸೆ ಇತ್ತು.
ಅವಕಾಶ ಸಿಕ್ಕರೆ ಕನ್ನಡದಲ್ಲಿ ನಟಿಸ್ತೇನೆ ಅಂತ ಹಿಂದೊಮ್ಮೆ vishal ಅವರು ಹೇಳಿದ್ರು. ಬಳಿಕ ತಮಿಳು ಚಿತ್ರರಂಗದಲ್ಲಿ ಸ್ಟಾರ್ ಆದ್ರೂ ಕೂಡ ಕನ್ನಡದ ನಟರ ಬಗ್ಗೆ ವಿಶೇಷ ಗೌರವ ಇಟ್ಕೊಂಡಿದ್ರು. ನಟ ಪುನೀತ್ ರಾಜ್ಕುಮಾರ್ ಇವರ ಫೇವರಿಟ್ ಅಂತ ಅನೇಕ ಸಂದರ್ಭಗಳಲ್ಲಿ ಹೇಳ್ಕೊಂಡಿದ್ರು. ಪುನೀತ್ ಸಾವನ್ನಪ್ಪಿದಾಗ್ಲೂ ಕೂಡ ಕಣ್ಣೀರು ಹಾಕಿದ್ರು. ಅಷ್ಟೇ ಅಲ್ಲ, ಪುನೀತ್ ಮಾಡ್ತಾ ಇದ್ದ ಸಹಾಯಗಳನ್ನ ನೋಡಿ ಕೇಳಿ vishal ಕೂಡ ಅದೇ ಕಾರ್ಯಕ್ಕೆ ಮುಂದಾಗಿದ್ರು. ಈ ರೀತಿ ಇದ್ದ vishalಗೆ ಈಗ ಏನಾಗಿದೆಯೋ ಗೊತ್ತಿಲ್ಲ. ಅವರ ಗುರುತೇ ಬದಲಾದಂತೆ ಕಾಣ್ತಾ ಇದೆ. ನಿಜಕ್ಕೂ ಅವರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಅವರೇ ಸ್ಪಷ್ಟನೆ ಕೊಡುವವರೆಗೂ ಕಾದ್ ನೋಡ್ಬೇಕು. 2012ರಲ್ಲಿ ಸುಂದರ್ ಸಿ ನಿರ್ದೇಶನದ vishal ಅಭಿನಯದ Madagaja Raja ಚಿತ್ರೀಕರಣವು ವೇಗದಲ್ಲಿ ಮುಗಿದಿತ್ತು. ಅದೇ ವರ್ಷ ಚಿತ್ರ ತೆರೆಗೆ ಬರುವ ನಿರೀಕ್ಷೆ ಇತ್ತು. ಆದ್ರೆ ಕಾರಣಾಂತರಗಳಿಂದ ರಿಲೀಸ್ ಆಗ್ಲೇ ಇಲ್ಲ. vishal ಜೊತೆ ಸಂತನಾ, ವರಲಕ್ಷ್ಮಿ, ಸತೀಶ್, ನಿತಿನ್, ಸತ್ಯ, ಸೋನು ಸೂದ್, ಅಂಜಲಿ, ದಿವಂಗತ ನಟರಾದ ಮಣಿವಣ್ಣನ್, ಮನೋಬಾಲ, ಮಲೈಸ್ವಾಮಿ, ಚಿಟ್ಟಿಬಾಬು ಸೇರಿದಂತೆ ಹಲವರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಇದೀಗ ಈ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದ್ದು ಒಂದು ಖುಷಿಯಾದ್ರೆ vishalಗೆ ಏನಾಗಿದೆ ಅಂತ ಅವರ ಅಭಿಮಾನಿಗಳು ಶಾಕ್ಗೆ ಒಳಗಾಗಿದ್ದಾರೆ.